ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 9ನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಪಾಠ 6 ಪಾಂಡಿತ್ಯದ ಡಿ.ಎಲ್. ನರಸಿಂಹಾಚಾರ್ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಅನುಸಂಧಾನ ಪರಿಶೀಲನೆ, ಅಸಖ್ಯ ಸಾಧ್ಯವಿಲ್ಲ, ಉಜ್ವಲ ಪ್ರಕಾಶಮಾನವಾದ, ಶ್ರೇಷ್ಠವಾದ, ಉಪಾಯನ ಕಾಣಿಕೆ ಉಡುಗೊರೆ, ಕಮ್ಮಟ ಟಂಕಶಾಲೆ ನಾಣ್ಯ ಮುದ್ರಿಸುವ ಕೇಂದ್ರ, ಕಾರ್ಯತತ್ಪರತೆ ಕೆಲಸದಲ್ಲಿ ಶ್ರದ್ಧೆ ತೋರುವುದು, ಕೂರ್ಮ ಆಮೆ, ಜಂಗಮ ಚಲಿಸುವ ಚಲನೆಯುಳ್ಳ, ಜ್ಞಾನೋಪಾಸಕ ಜ್ಞಾನವನ್ನು ಆರಾಧಿಸುವವನು, ಕತ್ತರಿಸು ನಡುಗು ಕಂಪಿಸು, ತನ್ಮಯತೆ ಮಗ್ನತೆ ಮೈಮರೆ ತಲ್ಲೀನತೆ, ತಾಪತ್ರಯ ತೊಂದರೆ, ದೌಲತ್ತು ಅಹಂಕಾರ ಅಧಿಕಾರದ ದರ್ಪ, ನಿರ್ವಿಕಾರ ವಿಕಾರವಿಲ್ಲದ, ಪರಿವಾರ ಬಳಗ, ಮನದಣಿ ತೃಪ್ತಿಯಾಗು, ಲೀಲೆ ಆಟ, ಸಂಘರ್ಷಣೆ ಹೋರಾಟ ತಿಕ್ಕಾಟ, ಸಂಶೋಧನೆ ಅನ್ವೇಷಣೆ ಹುಡುಕಾಟ, ಸತ್ವ ತಿರುಳು ಸಾರ, ಶುಷ್ಕ ಒಣಗಿದ ತೇವರಹಿತ, ಶಿಲ್ಪಿ ರೂವಾರಿ, ಹರವು ವೈಶಾಲ್ಯ ವಿಸ್ತಾರ, ಹವ್ಯಾಸ ಚಟ ಗೀಳು, ಹಳಿ ನಿಂದಿಸು ತೆಗಳು. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಕನ್ನಡ ಸಾಹಿತ್ಯದಲ್ಲಿ DLN ಯಾರ ಸ್ಥಾನವನ್ನು ತುಂಬಿದ್ದರು? ಉತ್ತರ, ಕನ್ನಡ ಸಾಹಿತ್ಯದಲ್ಲಿ DLN ಅವರು ತೀನಂ ಶ್ರೀ ಅವರ ಸ್ಥಾನವನ್ನು ತುಂಬಿದ್ದರು. ಎರಡನೇ ಪ್ರಶ್ನೆ, ವಿದ್ಯಾರ್ಥಿ ಜೀವನದಲ್ಲಿ DLN ಅವರ ಸಹಪಾಠಿಗಳು ಯಾರು?
ಉತ್ತರ: ವಿದ್ಯಾರ್ಥಿ ಜೀವನದಲ್ಲಿ DLN ಅವರ ಸಹಪಾಠಿಗಳು Kuvempu, DK Bhimasenarao, K Venkataramappa, N Anantha Rangachar ಮೊದಲಾದವರು. ಮುಂದಿನ ಪ್ರಶ್ನೆ, DLN ರಚಿಸಿರುವ ಶಾಸ್ತ್ರ ಗ್ರಂಥ ಯಾವುದು? ಉತ್ತರ: DLN ರಚಿಸಿರುವ ಶಾಸ್ತ್ರ ಗ್ರಂಥ ಕನ್ನಡ ಗ್ರಂಥ ಸಂಪಾದನೆ. ಮುಂದಿನ ಪ್ರಶ್ನೆ, ಯಾವ ಕವಿಯನ್ನು DLN ಅವರು ಮೆಚ್ಚಿದ್ದರು? ಉತ್ತರ: ಹರಿಹರ ಕವಿಯನ್ನು DLN ಅವರು ಮೆಚ್ಚಿದ್ದರು. ಮುಂದಿನ ಪ್ರಶ್ನೆ, DLN ಅವರ ವಿಮರ್ಶಾ ಲೇಖನಗಳಾವುವು? ಉತ್ತರ: DLN ಅವರ ವಿಮರ್ಶಾ ಲೇಖನಗಳು ಪುಷ್ಪದಂತ ಪುರಾಣ, ಅಗ್ಗಳದೇವ, ರುದ್ರಭಟ್ಟ, ಕುಮಾರವ್ಯಾಸನ ಕರ್ಣ ಮುಂತಾದವು. ಮುಂದಿನ ಪ್ರಶ್ನೆ, DLN ಅವರಿಗೆ ಅರ್ಪಿಸಲಾದ ಅಭಿನಂದನಾ ಗ್ರಂಥ ಯಾವುದು? ಉತ್ತರ: DLN ಅವರಿಗೆ ಅರ್ಪಿಸಲಾದ ಅಭಿನಂದನಾ ಗ್ರಂಥ ಉಪಾಸನ. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಯಾವ ಯಾವ ಸಂಸ್ಥೆಗಳಲ್ಲಿ DLN ಅವರು ಸೇವೆ ಸಲ್ಲಿಸಿದ್ದಾರೆ? ಉತ್ತರ: DLN ಅವರು ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನಲ್ಲಿ ಕನ್ನಡ ಪಂಡಿತರೆಂದು ಕೆಲಸ ಮಾಡಿದರು. ಮೈಸೂರಿನ ಮಹಾರಾಜ ಕಾಲೇಜು, ಯುವರಾಜ ಕಾಲೇಜು, ಬೆಂಗಳೂರಿನ ಸೆಂಟ್ರಲ್ ಕಾಲೇಜುಗಳಲ್ಲಿ ಅವರು ಕನ್ನಡ ಅಧ್ಯಾಪಕರಾಗಿ ದುಡಿದರು. ಕನ್ನಡ ಸಾಹಿತ್ಯ ಪರಿಷತ್ತು ಕೈಗೊಂಡ ನಿಘಂಟಿನ ಸಂಪಾದಕರಾಗಿಯೂ ಅವರು ಸೇವೆ ಸಲ್ಲಿಸಿದ್ದಾರೆ. ಮುಂದಿನ ಪ್ರಶ್ನೆ, ತಿ.ನಂ. ಶ್ರೀ ಅವರು DLN ಅವರ ಪಾಂಡಿತ್ಯದ ಬಗ್ಗೆ ಏನು ಹೇಳಿದ್ದಾರೆ? ಉತ್ತರ: DLN ಎಂದರೆ ಪಾಂಡಿತ್ಯ, ಪಾಂಡಿತ್ಯವೆಂದರೆ DLN. ಹಳಗನ್ನಡ ಭಾಷೆ ಸಾಹಿತ್ಯದ ವಿಷಯಕ್ಕಂತೂ ಹಲವರು ಹೇಳುವಂತೆ ನಾನು ಬಲ್ಲಂತೆ ಅವರೊಂದು ಜಂಗಮ ಬೃಹತ್ಕೋಶ. ಹಳಗನ್ನಡದಲ್ಲಿ ಅವರಿಗಿಂತಲೂ ನಿಷ್ಣಾತರಾದ ವಿದ್ವಾಂಸರನ್ನು ಸದ್ಯದಲ್ಲಿ ಕಾಣುವುದು ನನ್ನ ಭಾವನೆ ಎಂದು ತಿ.ನಂ.
ಅಶಕ್ಯವೆಂದೇ
ಶ್ರೀ ಅವರು DLN ಅವರ ಪಾಂಡಿತ್ಯದ ಬಗ್ಗೆ ಹೇಳಿದ್ದಾರೆ.
ಮುಂದಿನ ಪ್ರಶ್ನೆ, ಕಲಬುರಗಿಯವರು DLN ಅವರ ಸಾಹಿತ್ಯ ಸೇವೆಯ ಬಗ್ಗೆ ಏನೆಂದು ಅಭಿಪ್ರಾಯಪಟ್ಟಿದ್ದಾರೆ? ಉತ್ತರ: 11 ಗ್ರಂಥ, 7 ಮುನ್ನುಡಿ, 12 ವಿಮರ್ಶಾ ಲೇಖನ, 70 ಇತರ ಲೇಖನ. ಇದು DLN ಸಾಹಿತ್ಯ ಸಂಪತ್ತು. ಅವರ ಈ ಕೃಷಿ ಮೊತ್ತದಲ್ಲಿ ಕಡಿಮೆಯೆಂದು ವಾದಿಸುವವರು ಸತ್ವದಲ್ಲಿ ಹಿರಿದೆಂದು ಒಪ್ಪಿಕೊಳ್ಳಲೇಬೇಕು. ಇತ್ತೀಚೆಗೆ ಬಂದ ನೂರಾರು ಪುಸ್ತಕಗಳು ಅವರು ವರ್ಗದಲ್ಲಿ ನೀಡಿದ ಉಪನ್ಯಾಸದ ವಿಸ್ತೃತ ರೂಪಗಳೆಂದು ಅವರ ಶಿಷ್ಯರೇ ಅಭಿಮಾನಪಟ್ಟು ಹೇಳುವುದರಿಂದ ಅವರ ಸಾಹಿತ್ಯ ಕೃಷಿಯನ್ನು ಪುಸ್ತಕ ಸಂಖ್ಯೆಯಲ್ಲಿ ನೋಡದೆ ಶಿಷ್ಯ ಸಂಖ್ಯೆಯಲ್ಲಿ ನೋಡುವುದು ನ್ಯಾಯವೆಂದು ತೋರುತ್ತದೆ. ಹಾಗೆ ನೋಡಿದರೆ ಒಂದು ಇಡೀ ಪುಸ್ತಕದಿಂದ ಸಾಧ್ಯವಾಗದ ಬೆಳಕು ಅವರ ಒಂದು ಲೇಖನ ಒದಗಿಸುವುದರಿಂದ ಅವರ ಕೃಷಿ ಸಣ್ಣದಲ್ಲವೆಂದೇ ನನ್ನ ಭಾವನೆ ಎಂದು ಕಲಬುರಗಿಯವರು DLN ಅವರ ಸಾಹಿತ್ಯ ಸೇವೆಯ ಬಗ್ಗೆ ಅಭಿಪ್ರಾಯಪಟ್ಟಿದ್ದಾರೆ. ಮುಂದಿನ ಪ್ರಶ್ನೆ, DLN ಅವರ ಕನ್ನಡ ಗ್ರಂಥ ಸಂಪಾದನೆ ಕೃತಿಯ ವಿಶೇಷತೆಗಳೇನು? ಉತ್ತರ: ಗ್ರಂಥ ಸಂಪಾದನೆಯ ವಿಧಾನಗಳನ್ನು ಕನ್ನಡಕ್ಕೆ ಅನ್ವಯಿಸಿ ಬರೆದ ಕನ್ನಡದ ಮೊದಲ ಶಾಸ್ತ್ರಕೃತಿ DLN ಅವರ ಕನ್ನಡ ಗ್ರಂಥ ಸಂಪಾದನೆ. ಅದರ ಪುಟ ಪುಟಗಳಲ್ಲಿ DLN ಅವರ ಪ್ರಕಟಿತ, ಅಪ್ರಕಟಿತ ಕೃತಿಗಳ ಅಧ್ಯಯನದಿಂದ ವ್ಯಾಪ್ತಿ, ಸಾಹಿತ್ಯ ವ್ಯಾಸಂಗದ ಉದ್ದಗಲಗಳನ್ನು ಗುರುತಿಸಬಹುದಾಗಿದೆ. DLN ಅವರ ಶಾಸ್ತ್ರಮತಿ ಕನ್ನಡ ಗ್ರಂಥ ಸಂಪಾದನೆ ಕೃತಿಯಲ್ಲಿ ಪೂರ್ಣವಾಗಿ ಪ್ರಕಟವಾಗಿದೆ. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ತಮ್ಮ ವ್ಯಾಸಂಗದ ಹವ್ಯಾಸದ ಬಗ್ಗೆ DLN ಅವರು ಹೇಳಿರುವ ಮಾತುಗಳಾವುವು? ಉತ್ತರ: ಹಚ್ಚನೆಯ ಹುಲ್ಲುಗಾವಲ ಹರವಿನಲ್ಲಿ ಸ್ವೇಚ್ಛೆಯಾಗಿ ತಿರುಗಾಡುತ್ತಾ ಸೊಂಪಾಗಿ ಕಾಣುವೆಡೆಗಳಲ್ಲಿ ತಂಗಿ ಹಿಡಿಹುಲ್ಲನ್ನು ಕಬಳಿಸುವ ಹಸುವಿನಂತೆ ಇದೇ ನನ್ನ ವ್ಯಾಸಂಗದ ಹವ್ಯಾಸ. ನನ್ನ ಕೊಠಡಿಯ ಆರಾಮ ಕುರ್ಚಿಯ ಮೇಲೆ ಮಲಗಿ ಕೈಗೆ ಎಟುಕಿದ ಪುಸ್ತಕ ತೆರೆದು ಓದುತ್ತಾ ಓದುತ್ತಾ ಇಹದ ತಾಪತ್ರಯ ದೂರ ಸರಿದಂತೆಲ್ಲ ತನ್ಮಯತೆಯ ಮಡುವಿನಲ್ಲಿ ಮೆಲ್ಲ ಮೆಲ್ಲನೆ ಮುಳುಗಿ ಬಿಡುತ್ತೇನೆ.
ಪಕ್ಕದ ಮೇಜಿನ ಮೇಲೆ ಇರುವ ಗಂಧದ ಕಡ್ಡಿಗಳು ಉಗುಳುವ ಹೊಗೆ ಸುರುಳಿ ಸುರುಳಿಯಾಗಿ ಅಂಕುಡೊಂಕಾಗಿ ಮೇಲೆ ಹರಡಿ ಕೊಠಡಿಯ ಪರಿಣಿತಾಕಾಶದಲ್ಲಿ ಕರಗಿ ಹೋಗುವಂತೆ ನಾನು ಬಾರಿ ಬಾರಿಗೆ ಕರಗಿ ಹೋಗಬೇಕೆಂಬ ಹಂಬಲ ನನಗೆ ಹಿರಿದಾಗಿದೆ ಎಂದು ತಮ್ಮ ವ್ಯಾಸಂಗದ ಹವ್ಯಾಸದ ಬಗ್ಗೆ DLN ನವರು ಹೇಳಿರುತ್ತಾರೆ. ಮುಂದಿನ ಪ್ರಶ್ನೆ, ಪ್ರಾಧ್ಯಾಪಕರಾಗಿ DLN ಅವರು ಯಾವ ರೀತಿ ಸೇವೆ ಸಲ್ಲಿಸಿದರು? ಉತ್ತರ, DLN ಅವರು ಪ್ರಥಮ ವರ್ಗದ ಪ್ರಾಧ್ಯಾಪಕರೆಂದು ಅವರ ಶಿಷ್ಯಕೋಟಿಯ ಒಮ್ಮತದ ಅಭಿಪ್ರಾಯ. 60 ನಿಮಿಷಕ್ಕೆ ಬದಲು 59 ನಿಮಿಷಕ್ಕೆ ಸಾಲುವಷ್ಟು ಪಾಠ ಸಾಮಗ್ರಿ ತಮ್ಮ ಹತ್ತಿರ ಇದ್ದರೆ ಅವರು ವರ್ಗ ನಡೆಸುತ್ತಿರಲಿಲ್ಲ. ಉದ್ವೇಗ, ಅಂದಾಜು, ಆತ್ಮವಂಚನೆ, ಅಪ್ರಾಮಾಣಿಕತೆ ಇವು ಒಮ್ಮೆಯೂ ವರ್ಗದಲ್ಲಿ ಸುಳಿಯಲಿಲ್ಲ. ವಿದ್ಯಾರ್ಥಿಗಳಲ್ಲಿ ವ್ಯಾಸಂಗದ ಹವ್ಯಾಸ ಬೆಳೆಸಿ ಹಸಿವನ್ನು ಹಿಂಗಿಸುವ ದಾರಿ ತೋರಿಸಿ ಆ ದಾರಿಯಲ್ಲಿ ಎಡವಿದಾಗ ಎತ್ತಿ ನಿಲ್ಲಿಸಿ ಮುನ್ನಡೆಸಿದರು. ಇದನ್ನು ನೆನಪಿಟ್ಟು ಅವರ ವಿದ್ಯಾರ್ಥಿಗಳು, ಮಿತ್ರರು ಜ್ಞಾನೋಪಾಸಕ, ಹೊಸಬೆಳಕು, ಉಪಾಯನ ಎಂಬ ಅಭಿನಂದನಾ ಗ್ರಂಥಗಳನ್ನು ಅರ್ಪಿಸಿದರು. ಮುಂದಿನ ಪ್ರಶ್ನೆ, DLN ಅವರದು ದೊಡ್ಡ ಮನಸ್ಸು ಎಂಬುದು ಹೇಗೆ ಗೊತ್ತಾಗುತ್ತದೆ? ಉತ್ತರ, DLN ಅವರ ದೊಡ್ಡ ಆಸ್ತಿಯೆಂದರೆ ದೊಡ್ಡ ಮನಸ್ಸು. ತಮ್ಮ ನಿಲುವಿಗೆ ತಕ್ಕ ಅಧಿಕಾರ ಸಿಗಲಿಲ್ಲವೆಂದು ಒಮ್ಮೆಯೂ ಅವರು ತುಟಿ ಬಿಚ್ಚಲಿಲ್ಲ. ಮನದಲ್ಲಿ ಆ ಭಾವನೆಯನ್ನು ಮೂಡಿಸಿಕೊಳ್ಳಲಿಲ್ಲ. ಇವರು ಸಂಪಾದಿಸಿದ ಶಬ್ದಮಣಿ ದರ್ಪಣವನ್ನು ವಿಮರ್ಶಿಸುವಾಗ ಕಲಬುರಗಿಯವರು ಬರೆದ ಒಂದೆರಡು ಮಾತುಗಳು DLN ಅವರಿಗೆ ನೋವನ್ನುಂಟು ಮಾಡಿದವು. ಅವರು ನಮ್ಮ ಮುಂದಿನ ಆವೃತ್ತಿಯಲ್ಲಿ ಬರೆದ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಮಲ್ಲಿನಾಥ ಕಲಬುರ್ಗಿ MA ಅವರು ದರ್ಪಣಾವಲೋಕನ ಎಂಬ ಹೆಸರಿನಲ್ಲಿ ಎರಡು ಲೇಖನಗಳನ್ನು ಬರೆದು ಪ್ರಕಟಿಸಿದ್ದಾರೆ. ಸೂತ್ರ, ವೃತ್ತಿ, ಟೀಕೆಗಳಲ್ಲಿ ಹಂಚಿ ಹೋಗಿರುವ ಸಾಹಿತ್ಯಗಳನ್ನೆಲ್ಲ ಅವರು ತುಂಬ ಶ್ರಮವಹಿಸಿ ಕಂಡುಹಿಡಿದಿದ್ದಾರೆ. ಇವರ ಲೇಖನಗಳು ಕಾರಣವಾಗಿ ಶಬ್ದಮಣಿ ದರ್ಪಣದ ಈ ಮುದ್ರಣ ಅವರ ಹಿಂದಿನ ಮುದ್ರಣಕ್ಕಿಂತ ಹೆಚ್ಚು ಸಮರ್ಪಕವಾಗಿದೆ ಎಂದು ಭಾವಿಸುತ್ತೇನೆ ಎಂದು ಬರೆದರು. ಸಂದರ್ಭದೊಡನೆ ವಿವರಿಸಿ. DLN ಎಂದರೆ ಪಾಂಡಿತ್ಯ, ಪಾಂಡಿತ್ಯ ಎಂದರೆ DLN.
ಆಯ್ಕೆ: ಈ ವಾಕ್ಯವನ್ನು ಡಾಕ್ಟರ್ ಎಂ. ಎಂ. ಕಲಬುರ್ಗಿ ಅವರ ಮಾರ್ಗಸಂಪುಟ 1 ಕೃತಿಯಿಂದ ಆರಿಸಲಾದ ಪಾಂಡಿತ್ಯದ ಡಿ.ಎಲ್. ನರಸಿಂಹಾಚಾರ್ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಇದು DLN ಬಗ್ಗೆ ತೀನಂ ಶ್ರೀ ಅವರ ಅಭಿಪ್ರಾಯವಾಗಿದೆ. ಸಂದರ್ಭ: DLN ಅವರು ಎಂತಹ ವಿದ್ವಾಂಸರಾಗಿದ್ದಾರೆ ಎಂಬುದನ್ನು ವಿವರಿಸಲು ಎಂ. ಎಂ. ಕಲಬುರ್ಗಿಯವರು ಆ ಕಾಲದ ಇನ್ನೊಬ್ಬ ವಿದ್ವಾಂಸರಾಗಿದ್ದ ತೀನಂ ಶ್ರೀ ಅವರ ಹೇಳಿಕೆಯನ್ನು ಬಳಸಿಕೊಂಡಿದ್ದಾರೆ. ಪಾಂಡಿತ್ಯ ಬೇರೆಯಲ್ಲ, DLN ಬೇರೆಯಲ್ಲ. ಪಾಂಡಿತ್ಯದ ಪ್ರತಿರೂಪವೇ ಅವರು ಎಂದು ಅಪ್ರತಿಮ ವಿದ್ವಾಂಸರಾದ ತೀನಂ ಶ್ರೀ ಅವರೇ ಪ್ರಶಂಸಿಸಿದ್ದಾರೆ. DLN ಅವರ ವಿಚಾರದಲ್ಲಿ ಇದು ಸರಿಯಾದ ವಿಮರ್ಶೆ ಎಂದು ವಿದ್ವಾಂಸರೂ ವಿಮರ್ಶಕರೂ ಆದ ಲೇಖಕರು ಅಭಿಪ್ರಾಯಪಟ್ಟಿದ್ದಾರೆ. ಸ್ವಾರಸ್ಯ: DLN ರವರು ಎಂತಹ ಪಾಂಡಿತ್ಯ ಪೂರ್ಣ ಪ್ರತಿಭಾವಂತರೆಂಬುದನ್ನು ಈ ಹೇಳಿಕೆಯಿಂದ ಅರಿಯಬಹುದಾಗಿದೆ. ಎರಡನೇ ವಾಕ್ಯ: ಅವರ ದೊಡ್ಡ ಆಸ್ತಿಯೆಂದರೆ ದೊಡ್ಡ ಮನಸ್ಸು. ಆಯ್ಕೆ: ಈ ವಾಕ್ಯವನ್ನು ಡಾಕ್ಟರ್ ಎಂ. ಎಂ. ಕಲಬುರ್ಗಿ ಅವರ ಮಾರ್ಗಸಂಪುಟ 1 ಕೃತಿಯಿಂದ ಆರಿಸಲಾದ ಪಾಂಡಿತ್ಯದ ಡಿ.ಎಲ್. ನರಸಿಂಹಾಚಾರ್ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಎಂ. ಎಂ. ಕಲಬುರ್ಗಿಯವರು DLN ಅವರ ವಿಚಾರವಾಗಿ ಹೀಗೆ ಬರೆದಿದ್ದಾರೆ. DLN ಅವರದು ತೆರೆದ ಹೃದಯ, ವಿಶಾಲವಾದ ಮನಸ್ಸು. ಅರ್ಹತೆಗೆ ಮನ್ನಣೆ ಸಿಕ್ಕಿದ ಬಗ್ಗೆ ಕೊರಗಿದವರಲ್ಲ, ಹೇಳಿಕೊಂಡವರೂ ಅಲ್ಲ. ವಿಮರ್ಶೆಗೆ ಒಳಗಾದಾಗ ನೋವಾದರೂ ಅದನ್ನು ಪ್ರಕಟಿಸದೆ ಮನ್ನಿಸುವ ಮರ್ಯಾದೆ ತೋರುವ ಮಹಾಮನಸ್ಸು ಅವರದಾಗಿತ್ತು ಎಂದು ಲೇಖಕರು ಮನಃಪೂರ್ವಕವಾಗಿ ಒಪ್ಪಿದ್ದಾರೆ. ಸ್ವಾರಸ್ಯ: DLN ಅವರಿಗೆ ದೊಡ್ಡ ಮನಸ್ಸೇ ದೊಡ್ಡ ಆಸ್ತಿಯಾಗಿತ್ತು ಎಂದು ಸಮರ್ಥಿಸಿರುವುದು ಸ್ವಾರಸ್ಯಪೂರ್ಣವಾಗಿದೆ. ಮುಂದಿನ ವಾಕ್ಯ: ಮನದಲ್ಲಿಯೇ ಅವರ ಕ್ಷಮೆ ಕೇಳಿಕೊಂಡೆ. ಆಯ್ಕೆ: ಈ ವಾಕ್ಯವನ್ನು ಡಾಕ್ಟರ್ ಎಂ. ಎಂ. ಕಲಬುರ್ಗಿ ಅವರ ಮಾರ್ಗಸಂಪುಟ 1 ಕೃತಿಯಿಂದ ಆರಿಸಲಾದ ಪಾಂಡಿತ್ಯದ ಡಿ.ಎಲ್. ನರಸಿಂಹಾಚಾರ್ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ.
ಸಂದರ್ಭ: ಎಂ.ಎಂ. ಕಲಬುರಗಿ ಅವರು ಹೀಗೆ ಹೇಳಿಕೊಂಡಿದ್ದಾರೆ. DLN ಅವರು ಶಬ್ದಮಣಿ ದರ್ಪಣವನ್ನು ಸಂಪಾದಿಸಿದರು. ಅದನ್ನು ವಿಮರ್ಶಿಸುವಾಗ ಎಂ.ಎಂ. ಕಲಬುರ್ಗಿಯವರು ಬರೆದ ಮಾತುಗಳು DLN ಅವರಿಗೆ ನೋವುಂಟು ಮಾಡಿತೆಂದು ತಿಳಿದು ಕಲಬುರ್ಗಿಯವರಿಗೂ ಬೇಸರವಾಗಿತ್ತು. ಆದರೆ DLN ಅವರು ಶಬ್ದಮಣಿ ದರ್ಪಣದ ಮುಂದಿನ ಆವೃತ್ತಿಯಲ್ಲಿ ಎಂ.ಎಂ. ಕಲಬುರ್ಗಿಯವರನ್ನು ಪ್ರಶಂಸಿಸಿದ್ದರು. ಅವರ ಲೇಖನಗಳಿಂದಾಗಿ ಈ ಆವೃತ್ತಿ ಹಿಂದಿನ ಮುದ್ರಣಕ್ಕಿಂತ ಹೆಚ್ಚು ಸಮರ್ಪಕವಾಗಿದೆ ಎಂದು ಭಾವಿಸಿದ್ದೇನೆ ಎಂದು ಬರೆದುಕೊಂಡಿದ್ದರು. ಅದನ್ನು ಓದಿದ ಎಂ.ಎಂ. ಕಲಬುರ್ಗಿಯವರು ತಮ್ಮ ಮನಸ್ಸಿನಲ್ಲಿಯೇ ತಮ್ಮನ್ನು ಕ್ಷಮಿಸುವಂತೆ ಕೇಳಿಕೊಂಡೆ ಎಂದಿದ್ದಾರೆ. ಸ್ವಾರಸ್ಯ: ಹಿರಿಯ ವಿದ್ವಾಂಸರಿಬ್ಬರ ಮನೋಭಾವಗಳು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಪ್ರಕಟವಾಗಿವೆ. ಮುಂದಿನ ಭಾಗ ಭಾಷಾ ಅಭ್ಯಾಸ. ಕೆಳಗೆ ನೀಡಿರುವ ಪದಗಳಿಗೆ ವಿರುದ್ಧಾರ್ಥಕ ಪದ ಬರೆಯಿರಿ. ಮರಣ, ಜನನ, ಗೌರವ, ಅಗೌರವ, ಜಂಗಮ, ಸ್ಥಾವರ, ಹಿರಿದು, ಕಿರಿದು, ನ್ಯಾಯ, ಅನ್ಯಾಯ, ಬೆಳಕು, ಕತ್ತಲೆ, ವಿಶೇಷ, ನಿರ್ವಿಶೇಷ, ಪರಿಪೂರ್ಣ, ಅಪರಿಪೂರ್ಣ, ಶುದ್ಧಿ, ಅಶುದ್ಧಿ, ಶಕ್ತಿ, ನಿಶಕ್ತಿ, ಅಸಾಧ್ಯ, ಸಾಧ್ಯ, ಮುಳುಗು, ತೇಲು, ನೋವು, ನಲಿವು, ಅಶಕ್ಯ, ಶಕ್ಯ. ಮುಂದಿನ ಭಾಗ. ಕೆಳಗಿನ ಪದಗಳಿಗೆ ತದ್ಭವ ರೂಪಗಳನ್ನು ಬರೆಯಿರಿ. ದುಃಖ, ದುಃಖ, ಕಾರ್ಯ, ಕಜ್ಜ, ವಿದ್ಯಾ, ಬಿಜ್ಜೆ, ಕಾವ್ಯ, ಕಬ್ಬ. ಮುಂದಿನ ಭಾಗ. ಕೆಳಗೆ ನೀಡಿರುವ ಪದಗಳನ್ನು ಬಿಡಿಸಿ ಸಂಧಿಯನ್ನು ಹೆಸರಿಸಿ. ವಿದ್ಯಾರ್ಥಿ, ವಿದ್ಯಾ ಪ್ಲಸ್ ಅರ್ಥಿ ಸವರ್ಣ ದೀರ್ಘ ಸಂಧಿ. ಹಳೆಗನ್ನಡ, ಹಳೆ ಪ್ಲಸ್ ಕನ್ನಡ ಆದೇಶ ಸಂಧಿ. ಉದ್ದಗಲ, ಉದ್ದ ಪ್ಲಸ್ ಅಗಲ ಲೋಪಸಂಧಿ. ರಾಮಾಭ್ಯುದಯ, ರಾಮ ಪ್ಲಸ್ ಅಭ್ಯುದಯ ಸವರ್ಣ ದೀರ್ಘ ಸಂಧಿ.
ಭುವನೈಕ್ಯ, ಭುವನ ಪ್ಲಸ್ ಐಕ್ಯ, ವೃದ್ಧಿ ಸಂಧಿ. ಹುಲ್ಲುಗಾವಲು, ಹುಲ್ಲು ಪ್ಲಸ್ ಕಾವಲು, ಆದೇಶ ಸಂಧಿ. ನೆನಪಿಟ್ಟು, ನೆನಪು ಪ್ಲಸ್ ಇಟ್ಟು, ಲೋಪಸಂಧಿ. ಜ್ಞಾನೋಪಾಸಕ, ಜ್ಞಾನ ಪ್ಲಸ್ ಉಪಾಸಕ, ಗುಣಸಂಧಿ. ದರ್ಪಣಾವಲೋಕನ, ದರ್ಪಣ ಪ್ಲಸ್ ಅವಲೋಕನ, ಸವರ್ಣ ದೀರ್ಘ ಸಂಧಿ. ಮನದನಿ, ಮನ ಪ್ಲಸ್ ತನಿ, ಆದೇಶ ಸಂಧಿ. ದಿಗ್ಗಜ, ದಿಕ್ ಪ್ಲಸ್ ಗಜ, ಜಸ್ತ್ವ ಸಂಧಿ. ಮಾನಸೋಲ್ಲಾಸ, ಮಾನಸ ಪ್ಲಸ್ ಉಲ್ಲಾಸ, ಗುಣಸಂಧಿ. ಮುಂದಿನ ಭಾಗ. ಕೆಳಗಿನ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ತತ್ತರಿಸಿ ಹೋಗು. ಮಳೆಗಾಲದಲ್ಲಿ ಜನರು ನದಿಗಳ ಪ್ರವಾಹದಿಂದ ತತ್ತರಿಸಿ ಹೋಗುತ್ತಾರೆ. ಸಂಶೋಧನೆ. ಇತ್ತೀಚಿನ ದಿನಗಳಲ್ಲಿ ವೈದ್ಯಕೀಯ ವಿಜ್ಞಾನದಲ್ಲಿ ಅನೇಕ ಹೊಸ ಸಂಶೋಧನೆಗಳಾಗುತ್ತಿವೆ. ಬುನಾದಿ. ಶಿಕ್ಷಣ ಬದುಕಿನ ಏಳಿಗೆಯ ಬುನಾದಿ. ನಿರಾಶೆಗೊಳಿಸು. ಆಟದಲ್ಲಿ ಸೋತಾಗ ನಾವು ನಿರಾಶರಾಗುತ್ತೇವೆ. ಮುನ್ನಡೆಸು. ತಂಡದ ನಾಯಕನು ತಂಡವನ್ನು ಮುನ್ನಡೆಸುತ್ತಾನೆ. ಜ್ಞಾನೋಪಾಸಕ. ಡಿ.ವಿ. ಗುಂಡಪ್ಪನವರು ಜ್ಞಾನೋಪಾಸಕರಲ್ಲಿ ಒಬ್ಬರೆನಿಸಿದ್ದಾರೆ. ಮುಂದಿನ ಭಾಗ. ಕೆಳಗಿನ ಪದಗಳಿಗೆ ಅನ್ಯಲಿಂಗ ರೂಪವನ್ನು ಬರೆಯಿರಿ. ಸಂಶೋಧಕ, ಸಂಶೋಧಕಿ. ಕವಿ, ಕವಯಿತ್ರಿ. ವಿಮರ್ಶಕಿ, ವಿಮರ್ಶಕ. ದುಡಿದನು, ದುಡಿದಳು. ಲೇಖಕ, ಲೇಖಕಿ. ಮುಂದಿನ ಭಾಗ. ಇವುಗಳ ವಚನವನ್ನು ಬದಲಾಯಿಸಿ ಬರೆಯಿರಿ. ಲೇಖನ, ಲೇಖನಗಳು. ಕೃತಿ, ಕೃತಿಗಳು. ನಿದರ್ಶನಗಳು, ನಿದರ್ಶನ. ಕ್ಷೇತ್ರಗಳು, ಕ್ಷೇತ್ರ. ಅಧ್ಯಾಪಕ, ಅಧ್ಯಾಪಕರು. ಮುಂದಿನ ಭಾಗ. ಕೆಳಗೆ ನೀಡಿದ ಕ್ರಿಯಾಪದಗಳ ಧಾತುವನ್ನು ಗುರುತಿಸಿ ಬರೆಯಿರಿ. ತೋರುತ್ತದೆ, ತೋರು. ಬಿಡುತ್ತೇನೆ, ಬಿಡು. ಸಲ್ಲಿಸಿದರು, ಸಲ್ಲಿಸು. ಕಂಡುಹಿಡಿದಿದ್ದಾರೆ, ಕಂಡುಹಿಡಿ.
ಮುಂದಿನ ಭಾಗ, ಕೆಳಗಿನ ಪದಗಳಿಗೆ ನಾನಾರ್ಥಕಗಳನ್ನು ಬರೆಯಿರಿ. ಹಳಿ, ನಿಂದಿಸು, ರೈಲು ಕಂಬಿ, ಕಳೆ, ಕಾಂತಿ, ಪೈರಿನ ನಡುವೆ ಬೆಳೆಯುವ ಹುಲ್ಲು, ಬಿಡು, ಕಡಿಮೆ ಮಾಡು, ಕಣ, ರಣರಂಗ, ಸೂಕ್ಷ್ಮವಾದ ಅಂಶ, ಧಾನ್ಯವನ್ನು ಒಡ್ಡುವ ಸ್ಥಳ, ಕಾಡು, ಅರಣ್ಯ, ಅಡವಿ, ಪೀಡಿಸು. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.